ಪ್ರೀತಿಸು ನೀ ಮಾನವ ನಿನ್ನ ನೆರೆಯವರ, ನಿನ್ನ ಪ್ರೀತಿ ಮನುಜರ ಪ್ರೀತಿ ಮಾಡಿದರೆ ನಿನಗೆ ಬರುವ ಲಾಭವೇನು?
ಕೂಡಿ ಬಾಳಿದರೆ ಸ್ವರ್ಗ ಸುಖ. ಆದರೆ ಇಂದು ಕೂಡಿ ಬಾಳುವುದಕ್ಕಿಂತ ಒಡೆದು ಬಾಳುವುದೇ ಹೆಚ್ಚಾಗಿದೆ. ನಗರಗಳಲ್ಲಿ ವಾಸಿಸುತ್ತಿರುವ ಜನರಿಗೆ ತಮ್ಮ ಅಕ್ಕಪಕ್ಕದ ಮನೆಯವರ ಜೊತೆ ಮಾತನಾಡಲು ಕೂಡ ಅವರಿಗೆ ಸಮಯವಿಲ್ಲ. ಹಳ್ಳಿಗಳಲ್ಲಿ ಜನರು ಊರನ್ನು ಬಿಟ್ಟು ನೆರೆಹೊರೆಯವರೇ ಇಲ್ಲದ ತಮ್ಮ ತೋಟದ ಮನೆಗಳಲ್ಲಿ ಜೀವಿಸುತ್ತಿದ್ದಾರೆ. ಇಂದು ನಾವು ನಮ್ಮ ನೆರೆಹೊರೆಯವರಿಂದ ದೂರವಾಗಿ ಬದುಕುತ್ತಿದ್ದೇವೆ. ಕೋವಿಡ್ ಸಂದರ್ಭದಲ್ಲಿ ಸೋಂಕು ತಗುಲಿದ ವ್ಯಕ್ತಿಯನ್ನು ಏಕಾಂತದಲ್ಲಿ ಇರಿಸಿದಾಗ ಆ ಕ್ಷಣ ಆತನಿಗೆ ತನ್ನ ನೆರೆಹೊರೆಯವರು ಬೇಕಾಗಿದ್ದರು. ಕೋವಿಡ್ನಿಂದ ಮೃತ ಹೊಂದಿದ ವ್ಯಕ್ತಿಯ ಸಮಾಧಿ ಮಾಡಲು ಯಾರೂ ಇಲ್ಲದಿದ್ದಾಗ ಅಂದು ನೆರೆಹೊರೆಯವರ ಬೆಲೆ ತಿಳಿಯಿತು. ನಮಗೆ ಕಷ್ಟ ಎಂದಾಗ ಬರುವವರೇ ನಮ್ಮ ನೆರೆಹೊರೆಯವರು. ನಾವು ಸೋತಾಗ ನಮಗೆ ಭರವಸೆ ನೀಡುವವರೇ ನಮ್ಮ ನೆರೆಹೊರೆಯವರು. ಆದ್ದರಿಂದ ನಮ್ಮ ನೆರೆಹೊರೆಯವರೊಂದಿಗೆ ಅನುಸರಿಸಿ ಜೀವಿಸಲು ಪ್ರಯತ್ನಿಸೋಣವೇ?
ಪ್ರೀತಿಸು ನೀ ಮಾನವ ನಿನ್ನ ನೆರೆಯವರ, ನಿನ್ನ ಪ್ರೀತಿ ಮನುಜರ ಪ್ರೀತಿ ಮಾಡಿದರೆ ನಿನಗೆ ಬರುವ ಲಾಭವೇನು? ನಿನಗೆ ಬರುವ ಲಾಭವೇನು? ನಿನಗೆ ಬರುವ ಲಾಭವೇನು?